ಹಂಡ್ರೆಡ್ ಪರ್ಸೆಂಟ್ ನೋಡಿ ದೇವರೇ ನಿಮ್ಮಲ್ಲಿ ನುಡಿಸಿದ್ದಾರೆ. ಇದನ್ನು ದಯವಿಟ್ಟು ಹಾಕ್ರಪ್ಪ, ಕ್ರೆಡಿಟ್ ಮಾಡಬೇಡಿ. ಎಷ್ಟೋ ಸತ್ಯ ಗೊತ್ತಿರುತ್ತೆ, ಗೊತ್ತಿದ್ದೆಲ್ಲ ಹೇಳೋಕ್ಕಾಗಲ್ಲ. ಕುಮಾರಸ್ವಾಮಿ ಅವರು ಸಾಕಷ್ಟು ಪ್ರಾಬ್ಲಮ್, ಆರಿದ್ರ ನಕ್ಷತ್ರದಲ್ಲಿ ಅವ್ರು ಹುಟ್ಟಿದ್ದಾರೆ. ಸಿನಿಮಾದವರೆಲ್ಲ ತೆಗೆದು ಒಳಗಡೆ ಹಾಕಿದ್ರು, ರಾಜಕಾರಣಿ ತೆಗೆದು ಒಳಗಡೆ ಹಾಕಿದ್ರು, ಡಿಪಾರ್ಟ್ಮೆಂಟ್ ಅವ್ರು ತೆಗೆದು ಒಳಗಡೆ ಹಾಕಿದ್ರು, ರೇವಣ್ಣವರು, ಭವಾನಿ ಮೇಡಮ್ ಅವರು, ಶಿವಣ್ಣ, ಒಂಥರ ಯಾರು ತುಂಬ ಬೇಕಾದ ವ್ಯಕ್ತಿಯನ್ನು ನಾವು ಕಳ್ಕೊತೀವಿ. ಶನಿ ಒಂಬತ್ತನೇ ಮಲ್ಲಿದ್ದಾಗ ಸಿಂಹರಾಶಿ ನೋಡಿ ಧೋನಿ ಸಾಕಷ್ಟು ಸೈಕಲ್ ಹೊಡಿತವನೆ, ವಿರಾಟ್ ಕೊಹ್ಲಿ ಕನ್ಯಾ ರಾಶಿ ಕ್ಯಾಪ್ಟನ್ ಕಳ್ಕಂದ್ರು. ಇವಾಗ ಏನಾಗೈತೆ, ಸುಮ್ಮನೆ ಏನಾರ ಪ್ರಾಬ್ಲಮ್ ಬಂದರೆ ದೇವ್ರ ಹತ್ರ ಕೊಡೋಗ್ಬಿಡ್ತಾರೆ. ಹಂಗೆಲ್ಲ ಏನು ಆಗ ಆಗಲ್ಲ, ಹಂಗೆಲ್ಲ ಸುಮ್ಮ ಸುಮ್ಮನೆ ಹೋಗ್ಬೇಡಿ. ಇವಾಗ ಒಂದು ಸಿಚುವೇಶನ್ ನಾನು ಮಾತಾಡ್ತೀನಿ, ಅದು ವೈರಲ್ ಆಗುತ್ತೆ, ಇನ್ನೊಂದಾಗುತ್ತೆ, ಅದು ಆ ಸಿಚುವೇಶನ್ ತಕ್ಕನಾಗಿ ಮಾತಾಡಿರ್ತೀನಿ. ನಂಗೆ ಯಾರ ಮೇಲೂ ಆ ಥರ ಇಲ್ಲ, ಭಾಳ ವಿಶೇಷ, ಯಾರ ಮೇಲೂ ಕೋಪ ಇಲ್ಲ. ವಾಸ್ತವಾಂಶ ನೋಡಿ ಮಾತಾಡ್ತೀನಿ, ವಾಸ್ತವಾಂಶ ನೋಡಿ ಮಾತಾಡ್ತೀನಿ. ಅದು ಒಬ್ರಿಗೆ ಇಷ್ಟ ಆಗ್ಬೋದು, ಒಬ್ರಿಗೆ ಇಷ್ಟ ಆಗ್ದಲೇ ಇರ್ಬೋದು, ಅದು ನನಗೆ ಸಂಬಂಧ ಇಲ್ಲ. ಆಮೇಲೆ ಏನು ಬಂದ್ರೂ ಕೂಡ ನಾನು ಚಾಲೆಂಜಿಂಗ್ ಮಾಡೋಕ್ಕೆ ನಾನೇನು ನಮ್ಮ ಕೈಲೂ ಆಗಲ್ಲ, ಏಜ್ ಆಗಿತ್ತು. ಹಾಗೆ ನಾವು ಜವಾಬ್ದಾರಿಯಿಂದ ಮಾತಾಡ್ತಿರ್ತೀವಿ. ಎಷ್ಟೋ ಸತ್ಯ ಗೊತ್ತಿರುತ್ತೆ, ಗೊತ್ತಿದ್ದೆಲ್ಲ ಹೇಳೋಕ್ಕಾಗಲ್ಲ. ಫ್ಲೋವಲ್ಲಿ ಬಂದ್ಬಿಟ್ರೆ ನಾವೇನು ಮಾಡೋಕ್ಕಾಗಲ್ಲ ಹಂಡ್ರೆಡ್ ಪರ್ಸೆಂಟ್. ಹಾಗಾಗಿ ಯಾರನ್ನೂ ನೋಯಿಸ್ಬೇಕು ಅಂತ ನಾನು ಯಾವತ್ತೂ ಕಾರ್ಯಕ್ರಮ ಮಾಡಲ್ಲ. ಎಲ್ಲರನ್ನೂ ಪ್ರೀತಿನ ಗೆಲ್ಲಬೇಕು ಅನ್ನೋದೇ ಒಂದು ಕಾರ್ಯಕ್ರಮ ಮಾಡ್ತೀನಿ. ಸತ್ಯ ಒಂದೊಂದ್ಸರಿ ಸು ಕೈಯಾಗಿರ್ಬೋದು, ಒಂದ್ಸರಿ ತುಂಬ ಸತ್ಯ ಸುಳ್ಳಾಗ್ಬಿಡ್ಬೋದು, ಈ ಥರ ಏನು ಬೇಕಾದ್ರಾಗತ್ತೆ. ಹಾಗಾಗಿ ಆ ಥರ ಆಗುತ್ತೆ ಸಹಜವಾಗಿ.
ಆ, ಗುರುಜಿ, ಇವಾಗ ಒಂದೊಂದೇ ರಾಶಿಗಳನ್ನ ಹೇಳ್ತಾ ಹೋಗ್ತೀನಿ. ಅದರಲ್ಲಿ ರಾಹು, ಕೇತು ಏನೇನ್ ಬರ್ತಾರೆ, ಅಲ್ಲಿ ಏನೇನು ವರ್ಕ್ ಆಗುತ್ತೆ ಅವ್ರಿಗೆ, ಯಾವ ರೀತಿ ಈ ವರ್ಷ ಅವ್ರಿಗೆ ಒಳ್ಳೇದಾಗ್ತಾ ಹೋಗುತ್ತೆ ಹೇಳ್ತಾ ಹೋಗೋಣ. ಮೇಷರಾಶಿ.
ಮೇಷರಾಶಿ ಅಧಿಪತಿ ಬಂದು ಕುಜಗ್ರಹ, ಗುರು ಧನುಸ್ಥಾನದಲ್ಲಿದ್ದಾನೆ. ಇನ್ನೇನು ಎರಡು ಮೂರನೇ ಮನೆಗೆ ಹೋಗ್ತಾನೆ. ಮೇಷರಾಶಿಗೆ ಗುರು ಮೂರನೇ ಮನೆಗೆ ಬಂದರೆ ತುಂಬ ಒಳ್ಳೆ ಫ್ರೆಂಡ್ಸ್ ಸಿಗ್ತಾರೆ ಅವ್ರ ಲೈಫಲ್ಲಿ, ಸಿಕ್ಕಾಪಟ್ಟೆ ಒಳ್ಳೆ ಫ್ರೆಂಡ್ಸ್ ಸಿಗ್ತಾರೆ. ತುಂಬ ಒಳ್ಳೆ ಫ್ರೆಂಡ್ಸ್ ಸಿಕ್ಕಿದ್ರು ಕೂಡ ಶ್ ರಾಹು ಹನ್ನೊಂದನೇ ಮನೇಲಿದ್ದಾರೆ. ಫಾರಿನಲ್ಲಿ ಜಾಬ್ ಸಿಗೋದು, ಫಾರಿನ್ ಕೆಲಸ ಸಿಗೋದು, ಫಾರಿನಲ್ಲಿ ವಿದ್ಯಾಭ್ಯಾಸ ಮಾಡೋದು, ಮತ್ತು ಫಾರಿನ್ ಕಂಪ್ನಿಲಿ ಕೆಲಸ ಮಾಡೋದು, ವಿದೇಶಿ ಜಾಬ್ ಕೆಲಸ ಸಿಗುತ್ತೆ. ಇಲ್ಲ ಅಂದರೆ ಮಂಗಳೂರವ್ರು ಬೆಂಗಳೂರಿಗೆ ಬರ್ತಾರೆ, ಬೆಂಗಳೂರಲ್ಲಿ ಚೆನ್ನೈಗೆ ಹೋಗ್ತಾರೆ. ಈ ಥರ ಊರು ಬಿಟ್ಟು ಊರು ಬಿಟ್ಟು ಕೆಲಸವನ್ನು ಮಾಡ್ತಾರೆ. ಅದು ವಿದೇಶ ಆಗಿರ್ಬೋದು, ನಮ್ಮ ಕರ್ನಾಟಕದಲ್ಲಾಗಿರ್ಬೋದು, ತಮಿಳ್ನಾಡು, ಆಂಧ್ರ, ಎಲ್ಲಿ ಬೇಕಾದ್ರೂ ಜಾಗ ಬದಲಾವಣೆಯನ್ನು ಮಾಡ್ತಾರೆ. ಅಂದರೆ ಒಳ್ಳೆ ಜಾಬ್ ಸಿಗುತ್ತೆ ಅಂತ ಹೇಳುತ್ತೆ ಶನಿ. ಗುರು ರಾಹು ಹನ್ನೊಂದನೇ ಮನೇಲಿರುತ್ತೆ, ಗುರು ಮೂರನೇ ಮನೆ ವಿಪರೀತ ರಾಜಯೋಗನ ಕೊಡುತ್ತೆ. ಶನಿ ಹನ್ನೊಂದನೇ ಮನೇಲಿದ್ದಾಗ ಏನಾಗುತ್ತೆ, ಶನಿ ರಾಹು ಒಟ್ಟಿಗೆ ಇದ್ದಾಗ ಒಳ್ಳೆ ಕಾರ್ನ ತಗೊಳೋದು, ಮತ್ತು ಫ್ಲೈಟ್ ಜರ್ನಿ ಜಾಸ್ತಿ ಮಾಡೋದು ಭಾಳ ವಿಶೇಷವಾಗಿ ಸಿಗುತ್ತೆ. ಮತ್ತು ಇಲ್ಲೇನಾಗುತ್ತೆ, ಗುರು ಮೂರನೇ ಮನೇಲಿದ್ದಾಗ ಶನಿ ದೃಷ್ಟಿ ರಾಶಿ ಮೇಲೆ ಬಿದ್ದಾಗ ಎಲ್ಲೋ ಕಂಪ್ನಿಲಿ ಜಗಳಗಳು ಜಾಸ್ತಿ ಆಗ್ತಾ ಇರುತ್ತೆ, ಕ್ರಾಶ್ ಆಗ್ತಾ ಇರುತ್ತೆ. ಏನಪ್ಪ ಒಳ್ಳೆ ಕಂಪ್ನಿಲಿ ಕೆಲಸ ಸಿಕ್ಕುತ್ತೆ, ಒಳ್ಳೆ ಫ್ರೆಂಡ್ಸ್ ಇದ್ದಾನೆ, ಆದರೆ ಜಗಳ ಆಗ್ತಾ ಇರುತ್ತೆ. ಶನಿ ತುಂಬ ಕಾಟ ಕೊಡ್ತಾ ಇರುತ್ತೆ. ಬಹಳ ವಿಶೇಷವಾಗಿ ಇದಕ್ಕೆ ಒಂದು ಬ್ಯಾಸ್ಲೆಟ್ ಬರುತ್ತೆ. ಶನಿ ಶಾಂತನಾಗಕ್ಕೆ ಒಂದು ಬ್ಯಾಸ್ಲೆಟ್ ಇರುತ್ತೆ, ಬಹಳ ಯೋಗದ. ಆ ಬ್ಯಾಸ್ಲೆಟ್ನ ಯೂಸ್ ಮಾಡಿದ್ರೆ, ಕೈಗೆ ಬ್ಯಾಸ್ಲೆಟಾಗಿ ಯೂಸ್ ಮಾಡಿದ್ರೆ ಅದ್ರ ಪ್ರಾಬ್ಲಮ್ ತುಂಬ ಕ್ಲಿಯರ್ ಆಗುತ್ತೆ. ಇಲ್ಲ ತುಂಬ ಜನ ಪರ್ಸಲ್ಲಿ ಯೂಸ್ ಮಾಡ್ಬೋದು, ತುಂಬ ವಿ ಐ ಪಿಗಳೆಲ್ಲ ನಾವು ಕೊಡ್ತೀವಿ, ಪರ್ಸಲ್ಲಿ ಇರುತ್ತೆ, ಗೊತ್ತಾಗಲ್ಲ. ಆವಾಗ ಅದು ನಿಮ್ಗೆ ತುಂಬ ಎಲ್ಪ್ ಮಾಡುತ್ತೆ ಹಂಡ್ರೆಡ್ ಪರ್ಸೆಂಟ್. ಭಾಳ ವೈಬ್ರೇಷನ್ ಸಖತ್ತು. ಮೇಷರಾಶಿಗೆ ಇರೋದರಲ್ಲಿ ಸಖತ್ ರಾಜಯೋಗದ ಫಲ ಇದೆ. ಸಾಲವನ್ನು ಸಿಗುತ್ತೆ, ಬ್ಯಾಂಕ್ ಸಾಲಗಳು ಜಾಸ್ತಿ ಸಿಗುತ್ತೆ. ಬ್ಯಾಂಕ್ ಸಾಲ, ಹೌಸಿಂಗ್ ಸಾಲಗಳು ತುಂಬ ಸಿಗೋದ್ರಿಂದ ಮೇಷರಾಶಿಯವರಿಗೆ ಮೇಷರಾಶಿಯವ್ರಿಗೆ ಜಾಬ್ ಸಿಗುತ್ತೆ, ಜಗಳ ಇರುತ್ತೆ. ಜಗಳವನ್ನು ಕಂಟ್ರೋಲ್ ಮಾಡ್ಕೊಬಿಡಿ, ಜಾಬ್ ಸೂಪರಾಗಿ ಎಂಜಾಯ್ ಮಾಡ್ಬೋದು. ಎರಡು ಸಾವಿರದ ಇಪ್ಪತ್ತೈದು ನಿಮ್ಮ ರಾಜಯೋಗನ ಕೊಡುತ್ತೆ. ಇವತ್ತಿಂದ ಇನ್ನು ಮುಂದೆ ಗುರು ಬದಲಾವಣೆ ಆಗುತ್ತೆ ಐದನೇ ತಿಂಗಳಿಂದ ನಿಮಗೆ ಅಪಾರವಾಗಿ ಇನ್ನು ಹದಿನೆಂಟು ತಿಂಗಳು ಸಂತೋಷವಾಗಿರ್ಬೋದು ಅಂತ ಮೇಷರಾಶಿ ಫಲಗಳನ್ನ ಹೇಳ್ತೀವಿ.
ವೃಷಭ ರಾಶಿ,
ವೃಷಭ ರಾಶಿಗೆ ಧನುಸ್ಥಾನದಲ್ಲಿ ಗುರು ಇದ್ದಾನೆ, ಸಕಲ ಸಂಪತ್ತು ಐಶ್ವರ್ಯವನ್ನೆಲ್ಲ ಕೊಡ್ತಾನೆ ಗುರು ಎರಡನೇ ಮನೇಲಿರೋದ್ರಿಂದ. ಆದರೆ ಶನಿ ಇದನ್ನೆಲ್ಲ ಬಹಳ ವಿಶೇಷವಾಗಿ ಶನಿ ದಶಮಾಧಿಪತಿ ಆಗಿ ವ್ಯಯಸ್ಥಾನವನ್ನು ನೋಡ್ತಾನೆ. ವ್ಯಯಸ್ಥಾನ ನೋಡಬಾರ್ದು. ವ್ಯಯಸ್ಥಾನ ನೋಡಿದಾಗ ಏನಾಗುತ್ತೆ, ಒಂದ್ಸರಿ ತುಂಬ ಡಿಸ್ಟರ್ಬ್ ಆಗುತ್ತೆ. ನೋಡಿ, ಡಿ ಕೆ ಶಿವಕುಮಾರ್ ವೃಷಭ ರಾಶಿ ಅಧಿಕಾರವನ್ನು ಅನುಭವಿಸ್ಬೇಕು ಅಂತ ಕಾಯ್ತಾರೆ. ಹತ್ತನೇ ಮನೆಯಲ್ಲಿ ರಾಹು, ಹತ್ತನೇ ಮನೆ ಶನಿ. ಈ ಹತ್ತನೇ ಮನೆ ಶನಿ ಹತ್ತನೇ ಮನೆ ರಾಹುನ ಆರಾಧಿಸಿದಾಗ ಅದು ಸಖತ್ತು ವೈಬ್ರೇಷನ್ ಕೊಡುತ್ತೆ. ಅವ್ರು ಆರಾಧಿಸ್ಬೇಕು ಹಂಡ್ರೆಡ್ ಪರ್ಸೆಂಟ್. ಶನಿ ರಾಹುನ ಆರಾಧಿಸ್ಬೇಕು. ಅಕಾರವಾದ ದೇವ್ರ ಪೂಜೆ ಅವ್ರ ಮನೇಲಿರುತ್ತೆ. ವೃಷಭ ರಾಶಿಗೆ ಅಷ್ಟ ಐಶ್ವರ್ಯನೂ ಕೊಡುತ್ತೆ ಅಂತ ಹೇಳ್ತಾರೆ. ವೃಷಭ ರಾಶಿಯವರಿಗೆ ಮದುವೆ ಆಗದಿದ್ದವ್ರಿಗೆ ಮದುವೆ ಆಗುತ್ತೆ, ಮಕ್ಕಳಿದ್ದವ್ರಿಗೆ ಮಕ್ಕಳಾಗುತ್ತೆ, ಸಂತಾನ ಭಾಗ್ಯ ಸಿಗುತ್ತೆ. ಮತ್ತು ಮನೆ ಬಾಡಿಗೆ ಮನೇಲಿದ್ದವರು ಲೀಸಿಗೆ ಹೋಗ್ತಾರೆ, ಲೀಸಿಗೆ ಹೋದವರು ಸ್ವಂತ ಮನೆ ತಗೋತಾರೆ. ಭಾಳ ವೈಬ್ರೇಷನ್ ಅಂತ ಹೇಳುತ್ತೆ. ವೃಷಭ ರಾಶಿ ತುಂಬ ಟೈಮ್ ಚೆನ್ನಾಗಿದೆ, ಭಾಳ ವಿಶೇಷವಾಗಿ. ಕೆಲಸ ಜಾಗದಲ್ಲಿ ಒಂದು ಸ್ವಲ್ಪ ವೃಷಭ ರಾಶಿ ಅಕ್ರಮ ಸಂಬಂಧ ಅಂತ ಸಂಬಂಧ ಕಟ್ಟಿಬಿಡ್ತಾರೆ ವೃಷಭ ರಾಶಿಯವರು. ಅದೊಂದು ಹುಷಾರಾಗಿ ಹ್ಯಾಂಡಲ್ ಮಾಡಬೇಕು. ರಾಹು ಶನಿ ಇದ್ದಾಗ ಜ್ಯೋತಿಷದಲ್ಲಿ ಜಾತಕದಲ್ಲಿ ಎರಡು ಇದ್ದಾಗ ಸುಮ್ಮನೆ ಅದು ಯಾರ ಕೈಲೇ ಚೆನ್ನಾಗಿ ಮಾತಾಡ್ತಾನೆ, ಅವ್ರವ್ರಿಗೂ ಸಂಬಂಧ ಇದೆ, ಈ ಥರ ಒಂದು ಪದಗಳು ಅವ್ರ ಕಿವಿಗೆ ಗುಯ್ ಅಂತ ಬೀಳ್ತದೆ. ಅಂದರೆ ಅವ್ರನ್ನ ಕ್ಯಾರೆಕ್ಟರ್ನ ಅಟ್ಯಾಕ್ ಮಾಡೋ ಥರ ಇರುತ್ತೆ. ಇದ್ರ ಕಡೆ ಒಂಚೂರು ಗಮನ ಇರಬೇಕು, ಇಲ್ಲ ಓಪನ್ ಅಪ್ ಆಗಿ ಇದ್ಬಿಡ್ಬೇಕು. ಹಾಗಾಗಿ ಎರಡೂ ಕೂಡ ಇದೊಂದನ್ನು ನೋವು ಇರುತ್ತೆ ಅವ್ರಿಗೆ. ಆ ನೋವನ್ನು ನೀವು ಧೈರ್ಯ ತಗೊಳ್ಳಿ, ನಾನು ಹೇಳ್ತಾ ಇದ್ದೀನಿ. ಇದು ಗ್ರಹಗಳಿಂದ ಬರುವಂಥ ಸಂದರ್ಭ. ರಾಹು ಮತ್ತು ಶನಿ ದಶಮ ಸ್ಥಾನದಲ್ಲಿದ್ದಾಗ ವೃತ್ತಿ ಸ್ಥಾನ ಅಂತ ಹೇಳ್ತಾರೆ. ಅಂದರೆ ಕೆಲಸ ಮಾಡೋ ಜಾಗದಲ್ಲಿ ಎರಡು ಇದ್ದಾಗ ಈ ಥರದೊಂದು ಒಂದು ಗಂಡು ಮಕ್ಕಳಲ್ಲಿ ಹೆಣ್ಮಕ್ಳಿಗೆ ಒಂದು ಸಂಬಂಧ ಇರುತ್ತೆ. ಅದರಿಂದ ಇದೊಂದು ಸ್ವಲ್ಪ ಹುಷಾರಾಗಿ ನಮಗೆ ಸಕಲ ಸಂಪತ್ತು ಐಶ್ವರ್ಯವನ್ನು ಕೂಡ ತುಂಬ ರಾಜಯೋಗವನ್ನು ಕೊಡ್ತಾ ಇದೆ ಅಂತ ಹೇಳುತ್ತೆ. ಮತ್ತು ಐದನೇ ಮನೇಲಿ ಕೇತು ಗ್ರಹ ಬರೋದ್ರಿಂದ ಸ್ವಲ್ಪ ನನಗೆ ತಿಳಿದಿರೋ ಮಟ್ಟಿಗೆ ಒಂಥರ ಸಮುದ್ರ ಸ್ನಾನ ಮಾಡಿದ್ರೆ ತುಂಬ ರಾಜಯೋಗ ಬರುತ್ತೆ. ಸಮುದ್ರ ಸ್ನಾನ ಮಾಡಿದರೆ ದೋಷಗಳು ನಿವೃತ್ತಿ ಆಗುತ್ತೆ. ದೇವಸ್ಥಾನಕ್ಕೆ ಹೋಗ್ಬೇಕು ಅಂತ ನಡೀತಾರೆ, ಸಮುದ್ರ ಸ್ನಾನ ಮಾಡಿದ್ರೆ ಕೇತು ದೋಷ ಕಮ್ಮಿ ಆಗುತ್ತೆ. ವೃಷಭ ರಾಶಿ ಫಲ ಈ ಥರ.
ಮಿಥುನ ರಾಶಿ,
ಮಿಥುನ ರಾಶಿಗೆ ಮಿಥುನ ರಾಶಿಗೆ ಏನಾಗುತ್ತೆ ಅಂದರೆ ಸಾಕಷ್ಟು ಪ್ರಾಬ್ಲಮಲ್ಲಿ ಕೈ ತೊಳಿತಾ ಇದ್ರು ಹಂಡ್ರೆಡ್ ಪರ್ಸೆಂಟ್. ಗುರು ಹನ್ನೆರಡನೇ ಮನೇಲಿದ್ದಾಗ ಕುಮಾರಸ್ವಾಮಿ ಅವರು ಸಾಕಷ್ಟು ಪ್ರಾಬ್ಲಮ್, ಆರಿದ್ರ ನಕ್ಷತ್ರದಲ್ಲಿ ಅವ್ರು ಹುಟ್ಟಿದ್ದಾರೆ, ಸಾಕಷ್ಟು ಪ್ರಾಬ್ಲಮ್. ಕರ್ನಾಟಕ ಕಾನ್ ಅಕ್ಷರ ಎಲ್ಲ ಪ್ರಾಬ್ಲಮ್ಮು, ಸಿನಿಮಾದವರೆಲ್ಲ ತೆಗೆದು ಒಳಗಡೆ ಹಾಕಿದ್ರು, ರಾಜಕಾರಣಿ ತೆಗೆದು ಒಳಗಡೆ ಹಾಕಿದ್ರು, ಡಿಪಾರ್ಟ್ಮೆಂಟ್ ಅವ್ರು ತೆಗೆದು ಒಳಗಡೆ ಹಾಕಿದ್ರು, ಎಲ್ಲ ಪ್ರಾಬ್ಲಮ್ಮು ಆಯಿತು. ಯಾಕಂದರೆ ಕರ್ನಾಟಕ ಅನ್ನೋ ಅಕ್ಷರಕ್ಕೆ ಗುರು ಹನ್ನೆರಡನೇ ಬಾಗಿಲಿತ್ತು, ಹತ್ತನೇ ಮನೆ ಗುರು ಹನ್ನೆರಡನೇ ಮನೆಗೆ ಹೋಗ್ತಾ ಇತ್ತು. ಗುರು ಇನ್ನೇನು ಈ ತಿಂಗಳು ಬರೋದ್ರಿಂದ ಕರ್ನಾಟಕದಲ್ಲಿ ಸ್ವಲ್ಪ ಶಾಂತನಾಗ್ತಾರೆ ಹಂಡ್ರೆಡ್ ಪರ್ಸೆಂಟ್. ಅದರಿಂದಲೇ ಎಲ್ಲರೂ ಆರ್ ಸಿ ಬಿ ಕಪ್ ಹೊಡಿತಾರೆ, ಆರ್ ಸಿ ಬಿ ಕಪ್ ಹೊಡಿತಾರೆ ಅಂತ ಹೇಳ್ತಾ ಬರ್ತಿದೆ. ಕರ್ನಾಟಕ ಒಳ್ಳೆ ಟೈಮ್ ಬರ್ತೈತೆ, ಒಳ್ಳೆಯದೇ ಆಗುತ್ತೆ. ಹಾಗಾಗಿ ಶನಿ ಒಂಬತ್ತನೇ ಮನೇಲಿದ್ದಾನೆ. ಶನಿ ಒಂಬತ್ತನೇ ಮನೇಲಿದ್ದಾಗ ಒಂಥರ ಯಾರು ತುಂಬ ಬೇಕಾದ ವ್ಯಕ್ತಿಯನ್ನು ನಾವು ಕಳ್ಕೊತೀವಿ. ಶನಿ ಒಂಬತ್ತನೇ ಮನೇಲಿದ್ದಾಗ ತುಂಬ ಬೇಕಾದ ವ್ಯಕ್ತಿನ ನಾವು ಕಳ್ಕೊತೀವಿ. ಒಂಬತ್ತನೇ ಮನೆ ಶನಿ ಅವನು ಹೆಚ್ಚು ಕಮ್ಮಿ ಎರಡೂವರೆ ವರ್ಷ ಇರ್ತಾನೆ ಆ ಮನೆಯಲ್ಲಿ. ಎರಡೂವರೆ ವರ್ಷದಲ್ಲಿ ನಡೀತೆ. ಗುರು ಹದಿನೆಂಟು ತಿಂಗಳಿದ್ರೆ ಶನಿ ಎರಡೂವರೆ ವರ್ಷ ಇರ್ತಾನೆ. ರಾಹು ಶನಿ ಇದ್ದಾಗ ತುಂಬ ಕೇರ್ಫುಲ್ಲಾಗಿ ಹ್ಯಾಂಡಲ್ ಮಾಡಬೇಕು. ಗುರು ರಾಶಿಗೆ ಬಂದಾಗ ಸ್ವಲ್ಪ ವನವಾಸಗಳೆಲ್ಲ ಸ್ವಲ್ಪ ಟೈಟಾಗಿ ಸ್ವಲ್ಪ ಸರಿಹೋಗೋ ಮಟ್ಟಕ್ಕಿದ್ದಾರೆ. ಮಿಥುನ ರಾಶಿಗೆ ಪರವಾಗಿಲ್ಲ, ಸ್ವಲ್ಪ ಆರೋಗ್ಯ ಸಮಸ್ಯೆನ ನೋಡ್ಕೋಬೇಕು. ಗುರು ರಾಶಿಗೆ ಬಂದರೆ ಆರೋಗ್ಯ ಸಮಸ್ಯೆಗಳು ಬರ್ತವೆ, ಅದನ್ನ ನೋಡ್ಕೋಬೇಕು ಮೇಡಮ್ ಅವರೇ.
ಕಟಕ ರಾಶಿ,
ಕಟಕ ರಾಶಿಗೆ ಅಷ್ಟಮ ಶನಿ, ಅಷ್ಟಮ ಶನಿ ಇದ್ದಾಗ ಮನೆ ಮಠ ಕಾರ್ ಎಲ್ಲ ತಗೋತಾರೆ. ಅಷ್ಟಮ ಶನಿ ಕಾರ್ ತಗೋತಾರೆ. ಗುರು ಹನ್ನೆರಡನೇ ಮನೇಲಿದ್ದಾನೆ. ಗುರು ಹನ್ನೆರಡನೇ ಮನೇಲಿದ್ದಾಗ ತಂದೆ ಫ್ಯಾಮಿಲಿ, ಕುಟುಂಬ ಫ್ಯಾಮಿಲಿ ಸ್ವಲ್ಪ ಕಿರಿಕಾಗ್ತಾರೆ, ಸ್ವಲ್ಪ ತೊಂದರೆಗಳು ಅನುಭವಿಸ್ತಾರೆ. ಅದರಿಂದ ಕೆಲಸ ಅವರೇಜ್ ಅವ್ರಿಗೆ ಫಿಫ್ಟಿ ಫಿಫ್ಟಿ ಇರುತ್ತೆ. ಅದರಿಂದ ನೀವು ಅತಿ ಹೆಚ್ಚು ನೀವು ಗುರುಗ್ರಹನ ಶನಿಗ್ರಹನ ಆರಾಧಿಸಿದಾಗ, ಇಲ್ಲ ಗುರುಗ್ರಹದ ಬ್ಯಾಸ್ಲೆಟು ಶನಿಗ್ರಹದ ಬ್ಯಾಸ್ಲೆಟನ್ನ ಯೂಸ್ ಮಾಡಿದಾಗ, ಸ್ಟೋನ್ ಯೂಸ್ ಮಾಡಿದ್ರೆ ನಿಮ್ಮ ಪ್ರಾಬ್ಲಮ್ ತುಂಬ ಕ್ಲಿಯರ್ ಆಗುತ್ತೆ. ಕಟಕ ರಾಶಿ ಅವರೇಜ್ ಅಂತ ಹೇಳುತ್ತೆ ಈ ವರ್ಷ.
ಸಿಂಹರಾಶಿ,
ಸಿಂಹ ರಾಶಿಗೆ ಟೈಮ್ ತುಂಬ ಕೆಟ್ಟೈತೆ. ಸಿಂಹ ರಾಶಿಗೆ ಚೆನ್ನಾಗಿದ್ದು ಮತ್ತೆ ಸೇರು ಫಿಫ್ಟಿ ಫಿಫ್ಟಿ ಇರುತ್ತೆ. ಇವಾಗ ಇವಾಗಲವರೆಗೂ ಕೆಟ್ಟದಿದೆ. ಮುಂದಿನ ಐದನೇ ತಿಂಗಳಿಂದ ಸಿಂಹರಾಶಿಗೆ ಟೈಮ್ ತುಂಬ ಚೆನ್ನಾಗಾಗುತ್ತೆ. ಯಾಕಂದರೆ ಶನಿ ಅಷ್ಟಮದಲ್ಲಿದ್ದಾನೆ, ಅದರಿಂದ ಗುರು ಹನ್ನೊಂದನೇ ಮನೆ ಬರೋದ್ರಿಂದ ತುಂಬ ಅಂದರೆ ಹನ್ನೊಂದನೇ ಮನೆ ಗುರು ಬಂದರೆ ತುಂಬ ಒಳ್ಳೆಯ ಫಲಗಳನ್ನ ಅನುಭವಿಸ್ತಾರೆ. ಐದನೇ ತಿಂಗಳಿಂದ ನಿಮ್ಗೆ ಹದಿನೆಂಟು ತಿಂಗಳು ಸಿಂಹರಾಶಿಗೆ ಸಖತ್ ಟೈಮ್ ಅಂತ ಹೇಳುತ್ತೆ. ಸಿಂಹರಾಶಿ ನೋಡಿ ಧೋನಿ ಸಾಕಷ್ಟು ಸೈಕಲ್ ಹೊಡಿತವನೆ. ಹತ್ತನೇ ಮನೆ ಗುರು, ಎಂಟನೇ ಮನೆ ಶನಿ ಪ್ರಾಬ್ಲಮ್ ಕೊಡ್ತಾಯಿದೆ. ಈ ಐದನೇ ತಿಂಗಳಿಂದ ತುಂಬ ಚೆನ್ನಾಗಿ ಆಗ್ತಾರೆ ಅವರು ಸಿಂಹರಾಶಿಯವರಿಗೆ.
ಕನ್ಯಾ ರಾಶಿ,
ಕನ್ಯಾ ರಾಶಿಗೆ ಏನಾಗುತ್ತೆ ಅಂದರೆ ಸಪ್ತಮದ ಸ್ಥಾನದಲ್ಲಿ ಶನಿ, ಹತ್ತನೇ ಮನೆ ಗುರು. ಹತ್ತನೇ ಮನೇಲಿ ಗುರು ಇದ್ದರೆ ವನವಾಸಕ್ಕೆ ಹೋಗ್ಬೇಕು ಕನ್ಯಾ ರಾಶಿಯವರಿಗೆ. ಮತ್ತು ಐ ಏಳನೇ ಮನೇಲಿ ಶನಿ ಇದ್ದಾಗ ಏಳನೇ ಮನೇಲಿ ಶನಿ ಇದ್ದಾಗ ಗಂಡ ಹೆಂಡ್ತಿರ ಜಗಳ ಈ ಥರಗಳು ಸಾಕಷ್ಟು ಆಗುತ್ತೆ, ಸಾಕಷ್ಟು ಜಗಳ ಆಗೋದು. ಮತ್ತು ತುಂಬ ಗಂಡ ಹೆಂಡ್ತಿದ್ದು ಹೈಯೆಸ್ಟ್ ಡೈವರ್ಸ್ ಅನ್ನೋದಾದರೆ, ಜಗಳಗಳಾದರೆ, ಮ್ಯಾರೇಜ್ ಲೈಫ್ ಕಿತ್ತೋದ್ರೆ, ಇಲ್ಲ ಲವ್ ಫೇಲ್ಯೂರ್ ಕಿತ್ತೋಗೋದು, ಎಂಗೇಜ್ಮೆಂಟ್ ಕಿತ್ತೋಗೋದು, ಇದೆಲ್ಲ ಅತಿ ಹೆಚ್ಚು ಕನ್ಯಾ ರಾಶಿಗೆ ನಡೀತಿದೆ. ಕನ್ಯಾ ರಾಶಿಯವರು ತುಂಬ ಕೇರ್ಫುಲ್ಲಾಗಿರಬೇಕು. ಮತ್ತು ಕನ್ಯಾ ರಾಶಿಯವರು ಕೆಲಸವನ್ನು ಕಳ್ಕೊತಾರೆ, ಜಾಬನ್ನು ಕಳ್ಕೊತಾರೆ. ಇನ್ನು ನೋಡಿರ್ಬೋದು ವಿರಾಟ್ ಕೊಹ್ಲಿ ಕನ್ಯಾ ರಾಶಿ ಕ್ಯಾಪ್ಟನ್ ಕಳ್ಕೊಂಡ್ರು, ಹಂಡ್ರೆಡ್ ಪರ್ಸೆಂಟ್ ಅವ್ರಿಗೆ ಕೊಡ್ತಾರೆ ಅಂತಿದ್ರು, ಅವ್ರನ್ನ ಕಳ್ಕೊಂಡ್ರು. ಆದರೆ ಇವಾಗ ಆರ್ ಸಿ ಬಿ ಕಪ್ ಗೆಲ್ಬೋದು, ಆದರೆ ವಿರಾಟ್ ಕೊಹ್ಲಿಗೋಸ್ಕರ ಕಪ್ ಗೆದ್ರು, ಆದರೆ ವಿರಾಟ್ ಕೊಹ್ಲಿ ಕ್ಯಾಪ್ಟನಲ್ಲಿ ಗೆಲ್ಲಲಾಗುತ್ತೆ. ಅದರಿಂದ ಭಾಳ ವೈಬ್ರೇಷನ್ ಕನ್ಯಾ ರಾಶಿ ಗಂಡ ಹೆಂಡತಿ ಜೀವನನ ತುಂಬ ಹುಷಾರಾಗಿ ಹ್ಯಾಂಡಲ್ ಮಾಡ್ಬೇಕು ಮೇಡಮ್ ಅವರೇ.
ತುಲಾ ರಾಶಿ,
ತುಲಾರಾಶಿ ಭಾಳ ವಿಶೇಷವಾಗಿ ಏನಾಗುತ್ತೆ, ತುಲಾರಾಶಿ ನೋಡಿ ಸಾಕಷ್ಟು ರೇವಣ್ಣರು, ಭವಾನಿ ಮೇಡಮ್ ಅವರು, ಶಿವಣ್ಣ ತುಲಾರಾಶಿ, ಶಿವಣ್ಣ ಕೂಡ ತುಲಾರಾಶಿ, ವಿಶಾಖ ನಕ್ಷತ್ರ, ಭವಾನಿ ಮೇಡಮ್ ಸ್ವಾತಿ ನಕ್ಷತ್ರ, ಇವರೆಲ್ಲ ಸಾಕಷ್ಟು problem. K L Rahul captain ಇಂದಲಿದ್ದಾರೆ ಈ ವರ್ಷ, ಬಹಳ ವಿಶೇಷವಾಗಿ ಸ್ವಾತಿ ನಕ್ಷತ್ರ, ರಿಷಬ್ ಪಂತ್ ಸ್ವಾತಿ ನಕ್ಷತ್ರ, ಇವರೆಲ್ಲ ಸ್ವಾತಿ ನಕ್ಷತ್ರ ತುಲಾರಾಶಿ ಹುಟ್ಟಿದ್ದಾರೆ. ಇವರೆಲ್ಲ ಒಂದಲ್ಲ ಒಂದು ಸಮಸ್ಯೆನ ಅನುಭವಿಸಿದ್ದಾರೆ. ಇವರಿಗೆಲ್ಲ ಒಳ್ಳೆ ಟೈಮ್ ಬರ್ತಾಯಿದೆ, ಒಳ್ಳೆ ಟೈಮ್ ಬರ್ತಾಯಿದೆ. ಅದು ಸ್ವಲ್ಪ ಶತ್ರುಗಳು ಜಾಸ್ತಿ ಇರ್ತಾರೆ, ಗುರುಬಲ ಬಂದಿರೋದ್ರಿಂದ ಇವ್ರ ಟೈಮ್ ಇನ್ನು ಮುಂದೆ ಭಾಳ ಸಂತೋಷ ಇರುತ್ತೆ. ತಿರುಚೆಂದೂರು ಮುರುಘ ಸುಬ್ರಹ್ಮಣ್ಯ ವಿಶಾಖ ನಕ್ಷತ್ರದಲ್ಲಿ ಹುಟ್ಟಿರೋ ತುಲಾರಾಶಿ ಅವರು ಕೂಡ ಹೋದ ವರ್ಷ ಆರು ಸರಿಲ್ಲ ಅಂತ ಹೇಳಿದ್ರು. ಅವತ್ತು ಆನೆ ತುಳಿದು ಆನೆ ಸಾಕೋ ಆನೆ ತುಣ್ಬಿಟ್ಟು ಸಾಯಿಸ್ಬಿಡ್ತು ತಿರುಚೆಂದೂರು ಮುರುಘ. ಹೋದ ವರ್ಷ ಆರು ಹದಿನೈದು ಇಪ್ಪತ್ನಾಲ್ಕು ಕೆಟ್ಟ ಡೇಟ್ ಅಂತ ಹೇಳಿದ್ದೆ. ಹಾಗಾಗಿನೇ ಸಾಕಷ್ಟು ಪ್ರಾಬ್ಲಮ್ ಅನುಭವಿಸಿದ್ರು. ಆರನೇ ತಾರೀಕಲ್ಲಿ ಎ ಆರ್ ರೆಹಮಾನ್ ಅವ್ರ ವೈಫ್ ಡೈವರ್ಸ್ ಆಯಿತು ಹಂಡ್ರೆಡ್ ಪರ್ಸೆಂಟು. ಧ್ರುವ ಫಿಲಮ್ ಬಂದಾಗ ಅವ್ರು ತುಂಬ ಪ್ರಾಬ್ಲಮಲ್ಲಿ ಸಿಗಾಕಿ ಅಂತ ಫಿಲಮ್ ಸಕ್ಸಸ್ಸು ಆರನೇ ತಾರೀಕು. ಈ ಥರ ಆರನ್ನು ನಂಬರ್ಸ್ ತುಂಬ ತೊಂದರೆ ಕೊಡ್ತು. ಹದಿನೈದನೇ ತಾರೀಕಿನ ತಿರುಚೆಂದೂರಲ್ಲಿ ಒಂದು ಆನೆ ತುಳಿತ ಸತ್ತೋದ್ರು. ನಂತರ ಆರನೇ ತಾರೀಕು ಒಂದು ಓಲ್ವೋ ಕಾರ್ ಆರು ಜನ ಇದ್ದರು ಆ ಕಾರಲ್ಲಿ. ಆಮೇಲೆ ಕಾರ್ ನಂಬರ್ ಆರು ಆ ಮ್ಯಾಲೆ ಬಿದ್ದು ಸತ್ತೋದ್ರು ಫ್ಯಾಮಿಲಿ ಎಲ್ಲ, ಆ ಥರ ಆಗಿತ್ತು. ತುಲಾರಾಶಿಗೆ ಇನ್ನು ಮುಂದೆ ಟೈಮ್ ತುಂಬ ಚೆನ್ನಾಗಿದೆ, ತುಂಬ ತುಂಬ ಚೆನ್ನಾಗಿದೆ.